Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನೀವೆಲ್ಲ ಈಗಾಗಲೇ TV news ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದ ದಾಳಿಯ ಸುದ್ದಿಯನ್ನು ನೋಡೇ ಇರ್ತೀರಾ. ಜಮ್ಮು ಮತ್ತು ಕಾಶ್ಮೀರ ಭಾರತಕ್ಕೆ ಕಿರೀಟ ಇದ್ದ ಹಾಗೆ ಈ ಸುಂದರ ಭೂಮಿ ದಶಕಗಳಿಂದಲೂ ವಿವಾದದ ಕೇಂದ್ರ ಬಿಂದು. ಈ ವಿವಾದಕ್ಕೆ ತಿರುವು ನೀಡಿದ್ದು ಯಾರು? ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ನಿರ್ಧಾರಗಳು ಕಾಶ್ಮೀರದ ಭವಿಷ್ಯವನ್ನು ಹೇಗೆ ಬದಲಿಸಿದ್ವು, ಅವರು ಮಾಡಿದ ಎಡವಟ್ಟುಗಳು ಯಾವುವು, ಎಲ್ಲವನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಜಮ್ಮು ಮತ್ತು ಕಾಶ್ಮೀರ ವಿವಾದವು ಸಂಕೀರ್ಣವಾದ ಮತ್ತು ದೀರ್ಘಕಾಲದ ಇತಿಹಾಸವನ್ನು ಹೊಂದಿದೆ. 1846ರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಅಮೃತ್ಸರ ಒಪ್ಪಂದದ ಮೂಲಕ ಜಮ್ಮು ಮತ್ತು ಕಾಶ್ಮೀರದ ನಿಯಂತ್ರಣವನ್ನು ಜಮ್ಮುವಿನ ರಾಜ ಗುಲಾಬ್ ಸಿಂಗ್ಗೆ ನೀಡುತ್ತೆ. ಹೀಗೆ ಜಮ್ಮು ಮತ್ತು ಕಾಶ್ಮೀರ ಒಂದು ರಾಜಪ್ರಭುತ್ವದ ರಾಜ್ಯವಾಯಿತು. ನಂತರ 1947ರಲ್ಲಿ ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರವನ್ನ ಪಡೆದಾಗ ಭಾರತದ ಸಂಸ್ಥಾನಗಳಿಗೆ ಭಾರತ ಅಥವಾ ಪಾಕಿಸ್ತಾನಕ್ಕೆ ಸೇರಲು ಅಥವಾ ಸ್ವತಂತ್ರವಾಗಿರಲು ಅವಕಾಶವನ್ನ ನೀಡಲಾಯಿತು. ಹೀಗಾಗಿ ಜಮ್ಮು ಮತ್ತು ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಆರಂಭದಲ್ಲಿ ಸ್ವತಂತ್ರವಾಗಿರಲು ಬಯಸ್ತಾರೆ. ಆದರೆ ರಾಜ್ಯದ ಪಶ್ಚಿಮ ಭಾಗದಲ್ಲಿ ಪಾಕಿಸ್ತಾನದ ಬೆಂಬಲಿತ ದಂಗೆಗಳು ಮತ್ತು ನಂತರ ಪಾಕಿಸ್ತಾನಿ ಭಯೋತ್ಪಾದಕರ ಆಕ್ರಮಣದಿಂದಾಗಿ ಅವರು ಭಾರತದ ಸಹಾಯವನ್ನ ಕೋರ್ತಾರೆ. 1947ರ ಅಕ್ಟೋಬರ್ 26ರಂದು ಮಹಾರಾಜ ಹರಿಸಿಂಗ್ ಅವರು ಭಾರತದೊಂದಿಗೆ ವಿಲೀನಗೊಳ್ಳುವ ಒಪ್ಪಂದಕ್ಕೆ ಸಹಿ ಹಾಕಿದರು. ಇದರ ನಂತರ ಭಾರತೀಯ ಸೇನೆ ಕಾಶ್ಮೀರವನ್ನು ಪ್ರವೇಶಿಸಿ ಆಕ್ರಮಣಕಾರರನ್ನ ಹಿಮ್ಮೆಟ್ಟಿಸ್ತು, ಹೋರಾಡ್ತು, ಪಾಕಿಸ್ತಾನವನ್ನ ಬಗ್ಗು ಬಡಿತು. ಫ್ರೆಂಡ್ಸ್, ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿರೋರಿಗೆ ಗೊತ್ತಿರುತ್ತೆ, ಈ ಟೈಮ್ನಲ್ಲಿ ಅಂದರೆ ದೇಶ ವಿಭಜನೆಯಾದಂತಹ ಟೈಮ್ನಲ್ಲಿ ಪಾಕಿಸ್ತಾನದ ಜನತೆಗೆ ಸರಿಯಾಗಿ ತಿನ್ನೋಕೆ ಅನ್ನ ಕೂಡ ಇರಲಿಲ್ಲ. ಇಂತಹ ಸಮಯದಲ್ಲಿ ಪಾಕಿಸ್ತಾನ ಭಾರತವನ್ನು ಹೊಡಿಬೇಕು ಅಂತ ಸಂಚು ರೂಪಿಸಿಕೊಂಡು ಬರುತ್ತೆ, ಸರಿಯಾದ ಹೊಡೆತವನ್ನು ತಿಂದು ಹೋಗುತ್ತೆ. ಜಮ್ಮು ಮತ್ತು ಕಾಶ್ಮೀರ ವಿಷಯದಲ್ಲಿ ಜವಾಹರ್ಲಾಲ್ ನೆಹರು ಅವರು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ರು. ಮಹಾರಾಜ ಹರಿಸಿಂಗ್ ಅವರೊಂದಿಗೆ ಮಾತುಕತೆಯನ್ನು ನಡೆಸಿದ್ರು. ಪಾಕಿಸ್ತಾನದಿಂದ ಬೆಂಬಲಿತವಾದ ಭಯೋತ್ಪಾದಕರು ಕಾಶ್ಮೀರದ ಮೇಲೆ ದಾಳಿಯನ್ನ ಮಾಡಿದಾಗ ನೆಹರು ಅವರು ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಅವರೊಂದಿಗೆ ಭಾರತಕ್ಕೆ ಸೇರ್ಪಡೆಯಾಗುವ ಕುರಿತು ಮಾತುಕತೆಯನ್ನ ನಡೆಸಿದರು. 1947ರ ಅಕ್ಟೋಬರ್ 26ರಂದು ಮಹಾರಾಜ ಹರಿಸಿಂಗ್ ಅವರು ಭಾರತದೊಂದಿಗೆ ಸೇರ್ಪಡೆಯಾಗುವ ಒಪ್ಪಂದಕ್ಕೆ ಸಹಿ ಹಾಕಿದರು. ಈ ನಿರ್ಧಾರವನ್ನ ಭಾರತದ ಮೊದಲ ಪ್ರಧಾನಿ ನೆಹರು ಅವರು ಬೆಂಬಲಿಸಿದರು. ಕಾಶ್ಮೀರವನ್ನ ಭಯೋತ್ಪಾದಕರಿಂದ ರಕ್ಷಿಸಲು ನೆಹರು ಅವರು ಭಾರತೀಯ ಸೇನೆಯನ್ನ ಕಳುಹಿಸಿಕೊಟ್ರು. ಆದರೆ ಕಾಶ್ಮೀರದ ವಿಷಯವನ್ನ ನೆಹರು ಅವರು ವಿಶ್ವಸಂಸ್ಥೆಗೆ ತಗೊಂಡು ಹೋದರು. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ದೀರ್ಘಕಾಲದ ವಿವಾದಕ್ಕೆ ಕಾರಣವಾಯಿತು. ಹೌದು ಫ್ರೆಂಡ್ಸ್, ಜಮ್ಮು ಮತ್ತು ಕಾಶ್ಮೀರದ ವಿಷಯದಲ್ಲಿ ನೆಹರು ಅವರು ಮಾಡಿದ ಕೆಲವು ನಿರ್ಧಾರಗಳು ವಿವಾದಾತ್ಮಕವಾಗಿವೆ ಮತ್ತು ಅವುಗಳನ್ನು ಎಡವಟ್ಟು ಎಂದು ಪರಿಗಣಿಸಲಾಗುತ್ತೆ. ಪಾಕಿಸ್ತಾನದ ಭಯೋತ್ಪಾದಕರು ಕಾಶ್ಮೀರದ ಮೇಲೆ ದಾಳಿಯನ್ನ ಮಾಡಿದಾಗ ನೆಹರು ಅವರು ಈ ವಿಷಯವನ್ನ ವಿಶ್ವಸಂಸ್ಥೆಗೆ ಕೊಂಡೊಯ್ದರು. ವಿಮರ್ಶಕರ ಪ್ರಕಾರ ಇದು ಭಾರತಕ್ಕೆ ತನ್ನ ಸಂಪೂರ್ಣ ಪ್ರದೇಶವನ್ನು ಮರಳಿ ಪಡೆಯುವ ಅವಕಾಶವನ್ನು ಕಳೆದುಕೊಳ್ಳುವಂತೆ ಮಾಡ್ತು ಮತ್ತು ಕಾಶ್ಮೀರ ವಿವಾದವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತು. ಫ್ರೆಂಡ್ಸ್, 1947ರಲ್ಲಿ ಪಾಕಿಸ್ತಾನವು ಕಾಶ್ಮೀರದ ಮೇಲೆ ಭಯೋತ್ಪಾದಕರನ್ನ ಕಳುಹಿಸಿ ಆಕ್ರಮಣವನ್ನು ಮಾಡಿಸಿತು. ಭಾರತವು ಕಾಶ್ಮೀರವನ್ನು ರಕ್ಷಿಸಲು ಸೇನೆಯನ್ನು ಕಳುಹಿಸಿತು. ಆದರೆ ಪರಿಸ್ಥಿತಿ ತುಂಬ ಗಂಭೀರವಾಗಿತ್ತು. ನೆಹರು ಅವರು ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಿಂದ ಆಕ್ರಮಣವನ್ನು ನಿಲ್ಲಿಸಬಹುದು ಮತ್ತು ಶಾಂತಿಯನ್ನು ಸ್ಥಾಪಿಸಬಹುದು ಎಂದು ನಂಬಿದರು. ಕಾಶ್ಮೀರದ ವಿಷಯದಲ್ಲಿ ಭಾರತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಬಲ ಸಿಗಬಹುದೆಂದು ನೆಹರು ಅವರು ಆಶಿಸಿದ್ರು. ವಿಶ್ವಸಂಸ್ಥೆಯು ಪಾಕಿಸ್ತಾನವನ್ನು ಆಕ್ರಮಣಕಾರಿ ಎಂದು ಘೋಷಿಸಿ ಕಾಶ್ಮೀರವು ಭಾರತದ ಭಾಗವಾಗಲು ಬೆಂಬಲ ನೀಡಬಹುದು ಎಂದು ಅವರು ಭಾವಿಸಿದ್ರು. ನೆಹರು ಅವರು ಕಾಶ್ಮೀರ ವಿವಾದಕ್ಕೆ ಶಾಂತಿಯುತವಾದ ಮತ್ತು ರಾಜತಾಂತ್ರಿಕ ಪರಿಹಾರವನ್ನ ಕಂಡುಕೊಳ್ಳಲು ಬಯಸಿದ್ರು. ವಿಶ್ವಸಂಸ್ಥೆಯು ಈ ನಿಟ್ಟಿನಲ್ಲಿ ಸಹಾಯ ಮಾಡಬಹುದು ಎಂದು ಅವರು ನಂಬಿದ್ರು. ಇನ್ನು ಆಗಿನ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಮೌಂಟ್ ಬ್ಯಾಟನ್ ಕಾಶ್ಮೀರದ ವಿಷಯವನ್ನ ವಿಶ್ವಸಂಸ್ಥೆಗೆ ಕೊಂಡೊಯ್ಯಲು ನೆಹರು ಅವರಿಗೆ ಸಲಹೆಯನ್ನ ನೀಡಿದ್ದ. ಹೀಗಾಗಿ ನೆಹರು ಅವರ ಈ ನಿರ್ಧಾರವು ವಿವಾದಾತ್ಮಕವಾಗಿದೆ. ವಿಮರ್ಶಕರು ಇದು ಭಾರತಕ್ಕೆ ತನ್ನ ಸಂಪೂರ್ಣ ಪ್ರದೇಶವನ್ನ ಮರಳಿ ಪಡೆಯುವ ಅವಕಾಶವನ್ನ ಕಳೆದುಕೊಳ್ಳುವಂತೆ ಮಾಡ್ತು ಮತ್ತು ಕಾಶ್ಮೀರ ವಿವಾದವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ತು ಎಂದು ವಾದಿಸ್ತಾರೆ. ವಿಶ್ವಸಂಸ್ಥೆಯು ಈ ವಿಷಯದಲ್ಲಿ ಯಾವುದೇ ನಿರ್ಣಾಯಕ ಪರಿಹಾರವನ್ನ ನೀಡಲು ಸಾಧ್ಯವಾಗಲೇ ಇಲ್ಲ. ಜಮ್ಮು ಮತ್ತು ಕಾಶ್ಮೀರದ ಈ ವಿವಾದವನ್ನ ನೆಹರು ಅವರು ವಿಶ್ವಸಂಸ್ಥೆಗೆ ಕೊಂಡೊಯ್ದಿದ್ರಿಂದ ಭಾರತಕ್ಕೆ ತುಂಬ ದೊಡ್ಡ ಹೊಡೆತ ಬಿತ್ತು. ಕಾಶ್ಮೀರವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ದ್ವಿಪಕ್ಷೀಯ ವಿಷಯವಾಗಿದ್ರೂ ವಿಶ್ವಸಂಸ್ಥೆಗೆ ಹೋದ ನಂತರ ಅದು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಚರ್ಚೆಯ ವಿಷಯವಾಯಿತು. ಇದು ಇತರ ದೇಶಗಳಿಗೆ ಈ ವಿಷಯದಲ್ಲಿ ಮಧ್ಯಪ್ರವೇಶಿಸಲು ಅವಕಾಶ ನೀಡಿತು ಮತ್ತು ಭಾರತದ ಸಾರ್ವಭೌಮತ್ವದ ಮೇಲೆ ಪರಿಣಾಮವನ್ನು ಬೀರ್ತು. ಇನ್ನು ವಿಶ್ವಸಂಸ್ಥೆಯ ನಿರ್ಣಯಗಳು ಕಾಶ್ಮೀರದ ಭವಿಷ್ಯವನ್ನು ನಿರ್ಧರಿಸಲು ಜನಮತ ಸಂಗ್ರಹವನ್ನು ನಡೆಸುವಂತೆ ಶಿಫಾರಸು ಮಾಡ್ತು. ಇದು ಭಾರತದ ಮೇಲೆ ನಿರಂತರವಾದ ಒತ್ತಡವನ್ನು ಹೇರ್ತು. ಆದರೂ ಪಾಕಿಸ್ತಾನವು ತನ್ನ ಭಯೋತ್ಪಾದಕರನ್ನು ಹಿಂತೆಗೆದುಕೊಳ್ಳದ ಕಾರಣ ಜನಮತ ಸಂಗ್ರಹವು ಎಂದಿಗೂ ನಡೆಯಲೇ ಇಲ್ಲ. ವಿಶ್ವಸಂಸ್ಥೆಯ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಘೋಷಣೆಯಾದಾಗ ಕಾಶ್ಮೀರವು ನಿಯಂತ್ರಣ ರೇಖೆಯಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಭಜಿಸಲ್ಪಡ್ತು. ಭಾರತವು ತನ್ನ ಸಂಪೂರ್ಣ ಪ್ರದೇಶವನ್ನು ಮರಳಿ ಪಡೆಯುವ ಅವಕಾಶವನ್ನ ಕಳೆದುಕೊಳ್ತು. ವಿಶ್ವಸಂಸ್ಥೆಯು ಈ ವಿಷಯಕ್ಕೆ ಶಾಶ್ವತ ಪರಿಹಾರವನ್ನ ಕಂಡುಹಿಡಿಯಲು ಸಾಧ್ಯವಾಗಲೇ ಇಲ್ಲ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ದೀರ್ಘಕಾಲದ ವೈಮನಸ್ಸು ಮತ್ತು ಉದ್ವಿಗ್ನತೆಗೆ ಕಾರಣವಾಯಿತು. ಇದು ಹಲವಾರು ಯುದ್ಧಗಳು ಮತ್ತು ಸಂಘರ್ಷಗಳಿಗೆ ಎಡೆ ಮಾಡಿಕೊಡ್ತು. ಇನ್ನು ಕಾಶ್ಮೀರ ವಿವಾದವು ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತವನ್ನ ನಿರಂತರವಾಗಿ ಟೀಕೆಗೆ ಗುರಿಪಡಿಸಿತು. ಇದು ಭಾರತದ ವಿದೇಶಾಂಗ ನೀತಿ ಮತ್ತು ಅಂತಾರಾಷ್ಟ್ರೀಯ ಸಂಬಂಧಗಳ ಮೇಲೆ ನೆಗೆಟಿವ್ ಪರಿಣಾಮವನ್ನು ಬೀರ್ತು. ಇನ್ನು ಕಾಶ್ಮೀರದಲ್ಲಿನ ಅಶಾಂತಿ ಮತ್ತು ಗಡಿಭಾಗದ ಉದ್ವಿಗ್ನತೆಯಿಂದಾಗಿ ಭಾರತವು ಭದ್ರತೆಗಾಗಿ ಹೆಚ್ಚಿನ ಸಂಪನ್ಮೂಲಗಳನ್ನು ಖರ್ಚು ಮಾಡಬೇಕಾಗಿ ಬಂತು. ಇದು ದೇಶದ ಆರ್ಥಿಕ ಅಭಿವೃದ್ಧಿಯ ಮೇಲೆ ಪರಿಣಾಮವನ್ನು ಬೀರ್ತು. ಇನ್ನು ಕದನ ವಿರಾಮವನ್ನು ಘೋಷಿಸಿದ್ದು 1948ರ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಭಾರತೀಯ ಸೇನೆ ಮುನ್ನಡೆಯುತ್ತಿದ್ದಾಗ ನೆಹರು ಅವರು ಏಕಪಕ್ಷೀಯವಾಗಿ ಕದನ ವಿರಾಮವನ್ನು ಘೋಷಿಸಿದ್ರು. ಇದರ ಪರಿಣಾಮವಾಗಿ ಭಾರತವು ಕಾಶ್ಮೀರದ ಒಂದು ಭಾಗವನ್ನು, ಅಂದರೆ ನಾವೀಗ ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಏನು ಕರಿತೀವಿ, ಅದನ್ನು ಕಳೆದುಕೊಳ್ಬೇಕಾಯ್ತು ಎಂದು ಟೀಕಿಸಲಾಗುತ್ತೆ. ಹೌದು ಫ್ರೆಂಡ್ಸ್, 1948ರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತೀಯ ಸೇನೆ ಮುನ್ನಡೆಯುತ್ತಿದ್ದಾಗ ನೆಹರು ಅವರು ಏಕಪಕ್ಷೀಯವಾಗಿ ಕದನ ವಿರಾಮವನ್ನು ಘೋಷಿಸಿದ್ರು ಎಂಬುದು ಒಂದು ಸಾಮಾನ್ಯ ಟೀಕೆಯಾಗಿದೆ. ಈ ನಿರ್ಧಾರದ ಪರಿಣಾಮವಾಗಿ ಭಾರತವು ಕಾಶ್ಮೀರದ ಗಮನಾರ್ಹ ಭಾಗವನ್ನು ಕಳೆದುಕೊಳ್ಬೇಕಾಯಿತು. ಇದು ಇಂದು ಪಾಕ್ ಆಕ್ರಮಿತ ಕಾಶ್ಮೀರ ಅಂದರೆ POK ಎಂದು ಕರೆಯಲಾಗುತ್ತೆ. ಭಾರತೀಯ ಸೇನೆಯು ಭಯೋತ್ಪಾದಕರನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿಯಾಗಿತ್ತು ಮತ್ತು ಹಲವು ಪ್ರದೇಶಗಳನ್ನು ಮರಳಿ ಪಡೆದುಕೊಳ್ತು. ಈ ಸಮಯದಲ್ಲಿ ಕದನ ವಿರಾಮವನ್ನು ಘೋಷಿಸಿದ್ದು ಭಾರತಕ್ಕೆ ಹೆಚ್ಚಿನ ಪ್ರದೇಶವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಅವಕಾಶವನ್ನ ಕಸಿದುಕೊಂಡಿತು ಎಂದು ವಾದಿಸಲಾಗುತ್ತೆ. ಈ ಒಂದು ಕದನ ವಿರಾಮದ ಪರಿಣಾಮವಾಗಿ ಪಾಕಿಸ್ತಾನವು ಕಾಶ್ಮೀರದ ಮಹತ್ವದ ಭಾಗದ ಮೇಲೆ ತನ್ನ ಹಿಡಿತವನ್ನ ಸಾಧಿಸಲು ಸಾಧ್ಯವಾಯಿತು. ನೆಹರು ಅವರ ಈ ಒಂದು ನಿರ್ಧಾರವು ಕಾಶ್ಮೀರ ವಿವಾದವನ್ನ ದೀರ್ಘಕಾಲದವರೆಗೆ ಜೀವಂತವಾಗಿರಿಸಲು ಮತ್ತು ಭವಿಷ್ಯದಲ್ಲಿ ಹಲವಾರು ಸಂಘರ್ಷಗಳಿಗೆ ಕಾರಣವಾಯಿತು ಎಂದು ಟೀಕಿಸಲಾಗುತ್ತೆ. ವಿಶ್ವಸಂಸ್ಥೆಯು ಕದನ ವಿರಾಮಕ್ಕಾಗಿ ತೀವ್ರ ಒತ್ತಡವನ್ನು ಹೇರ್ತಾ ಇತ್ತು. ಅಂತಾರಾಷ್ಟ್ರೀಯ ಬೆಂಬಲವನ್ನು ಕಳೆದುಕೊಳ್ಳುವುದು ಭಾರತಕ್ಕೆ ಕೆಟ್ಟ ಪರಿಣಾಮವನ್ನು ಬೀರಬಹುದು ಎಂದು ನೆಹರು ಅವರು ಭಾವಿಸಿದ್ರು. ಮೊದಲು ನೆಹರು ಅವರು ವಿಶ್ವಸಂಸ್ಥೆಯಿಂದ ಕಾಶ್ಮೀರದ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂತ ವಿಶ್ವಸಂಸ್ಥೆಯ ಬಳಿ ಹೋಗ್ತಾರೆ. ಆದರೆ ನಂತರ ವಿಶ್ವಸಂಸ್ಥೆಯೇ ನೆಹರು ಅವರ ಮೇಲೆ ಒತ್ತಡವನ್ನು ಹೇರಲು ಶುರು ಮಾಡುತ್ತೆ. ಇನ್ನು ಕಾಶ್ಮೀರಕ್ಕೆ ಸಂವಿಧಾನದ 370ನೇ ವಿಧಿಯ ಅಡಿಯಲ್ಲಿ ವಿಶೇಷ ಸ್ಥಾನಮಾನವನ್ನು ನೀಡಿದ್ದು ಒಂದು ವಿವಾದಾತ್ಮಕ ನಿರ್ಧಾರವಾಗಿತ್ತು. ಇದನ್ನು ಕಾಶ್ಮೀರವನ್ನು ಭಾರತದೊಂದಿಗೆ ಸಂಪೂರ್ಣವಾಗಿ ವಿಲೀನಗೊಳಿಸುವುದಕ್ಕೆ ಅಡ್ಡಿಯಾಯಿತು ಮತ್ತು ಪ್ರತ್ಯೇಕವಾದಕ್ಕೆ ಕಾರಣವಾಯಿತು ಎಂದು ಹೇಳಲಾಗುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.